ಈಗ ಸದ್ಯ ಎಲ್ಲೆಡೆ ಚರ್ಚೆಯಾಗುತ್ತಿರುವ ವಿಚಾರವೆಂದರೆ ಸೂರ್ಯಕುಮಾರ್ ಅವರು ಹಿಡಿದಿರುವ ಕ್ಯಾಚ್ ಇದು ಫೇರ್ ಕ್ಯಾಚ್ ಅಲ್ಲ, ಅನ್ಫೇರ್ ಕ್ಯಾಚ್ ಎಂದು ಎಲ್ಲೆಡೆ ವಿಷಯ ಸ್ಪ್ರೆಡ್ ಆಗುತ್ತಿದೆ. ಹಾಗೂ ಡೇವಿಡ್ ಮಿಲ್ಲರ್ ಅವರು 2020 ಕ್ರಿಕೆಟ್ಗೆ ರಿಟೈರ್ಮೆಂಟ್ ತಗೊಂಡಿದ್ದಾರೆ ಅಂತ ಹೇಳಲಾಗುತ್ತಿದೆ. ಇನ್ನೊಂದು ವಿಚಾರವೆಂದರೆ ಡೇವಿಡ್ ಮಿಲ್ಲರ್ ಅವರು ಸೂರ್ಯಕುಮಾರ್ ಹಿಡಿದಿರುವ ಕ್ಯಾಚ್ ಅದು ಸಿಕ್ಸರ್ಗೆ ಹೋಗಿದ್ದರೂ ಕೂಡ ಔಟ್ ಎಂದು ಥರ್ಡ್ ಅಂಪೈರ್ ತೀರ್ಪು ಕೊಟ್ಟಿದ್ದಾರೆ ಎಂದು ಹೇಳುತ್ತಿದ್ದಾರೆ ಅಂತ ಹೇಳಲಾಗುತ್ತಿದೆ. ಆದರೆ ಈ ರೀತಿಯಾದ ಸ್ಟೇಟ್ಮೆಂಟ್ನ ಡೇವಿಡ್ ಮಿಲ್ಲರ್ ಅವರು ಎಲ್ಲೂ ಕೂಡ ಅಧಿಕೃತವಾಗಿ ಹೇಳಿಲ್ಲ. ಇನ್ನು ಸೌತ್ ಆಫ್ರಿಕಾ ತಂಡದ ಕ್ರಿಕೆಟ್ ಅಭಿಮಾನಿಗಳು ಸೌತ್ ಆಫ್ರಿಕಾ ತಂಡ ಗೆಲ್ಲಬೇಕಿತ್ತು, ಆದರೆ ಈ ಬಾರಿಯ 2020 ವಿಶ್ವಕಪ್ಪನ್ನು ಭಾರತ ಮೋಸ ಮಾಡಿ ಗೆದ್ದುಕೊಂಡಿದೆ ಎಂದು ಹೇಳುತ್ತಿದ್ದಾರೆ. ಏಕೆಂದರೆ ಸೂರ್ಯಕುಮಾರ್ ಅವರು ಹಿಡಿದಿರುವ ಕ್ಯಾಚ್ ಇದು ಬೌಂಡರಿ ಲೈನ್ಗೆ ತಾಕಿದ್ದರೂ ಕೂಡ ಸಿಕ್ಸ್ ಎಂದು ತೀರ್ಪು ನೀಡಿಲ್ಲ, ಆದರೆ ಇದನ್ನು ಔಟ್ ಎಂದು ತೀರ್ಪು ನೀಡಿರುವ ಕಾರಣ ಸೌತ್ ಆಫ್ರಿಕಾ ಸೋಲಬೇಕಾಯಿತು ಎಂದು ಹೇಳುತ್ತಿದ್ದಾರೆ ಕೆಲ ಅಭಿಮಾನಿಗಳು. ಸದ್ಯ ಈಗ ಯಾರೇ ಏನೇ ಟೀಕೆ ಮಾಡಿದರೂ ಕೂಡ ಭಾರತ ವಿಶ್ವಕಪ್ಪನ್ನು ಹಿಂತಿರುಗಿಸುವಂತೇನೂ ಇಲ್ಲ. ಈ ಬಾರಿಯ ವಿಶ್ವಕಪ್ ಭಾರತ ಗೆದ್ದಾಗಿದೆ, ಆದರೆ ಟೀಕೆ ಮಾಡುವವರು ಮಾಡುತ್ತಾನೆ ಇರುತ್ತಾರೆ ಅಷ್ಟೇ. ಇಲ್ಲಿ ಒಂದು ಸ್ಪಷ್ಟವಾದ ವಿಚಾರ ಏನಂದರೆ ಡೇವಿಡ್ ಮಿಲ್ಲರ್ ಅವರು ಇನ್ನೂ ರಿಟೈರ್ಮೆಂಟ್ ತಗೊಂಡಿಲ್ಲ ಹಾಗೂ ಸೂರ್ಯಕುಮಾರ್ ಯಾದವ್ ಅವರು ಹಿಡಿದಿರುವ ಕ್ಯಾಚ್ ಬಗ್ಗೆ ಡೇವಿಡ್ ಮಿಲ್ಲರ್ ಅವರು ಯಾವುದೇ ಒಂದು ಮಾತನ್ನು ಆಡಿಲ್ಲ. ಆದರೆ ಈ ಥರ ವಿಚಾರಗಳನ್ನ ಕೆಲ ವ್ಯಕ್ತಿಗಳು ರೂಮರ್ಸ್ನ ಮಾಡಬೇಕು ಅಂತಲೇ ಕಾಯ್ತಾ ಇರ್ತಾರೆ. ಆ ಥರ ವ್ಯಕ್ತಿಗಳು ಈ ರೀತಿಯಾದ ನ್ಯೂಸ್ನ ಎಲ್ಲೆಡೆ ಸ್ಪ್ರೆಡ್ ಮಾಡ್ತಾಯಿದ್ದಾರೆ ಅಷ್ಟೇ. ಆದರೆ ಡೇವಿಡ್ ಮಿಲ್ಲರ್ ಅವರು ರಿಟೈರ್ಮೆಂಟ್ ತೊಗೊತಿಲ್ಲ ಮತ್ತು ಸೂರ್ಯಕುಮಾರ್ ಅವರು ಹಿಡಿದಿರುವ ಕ್ಯಾಚ್ ಬಗ್ಗೆ ಡೇವಿಡ್ ಮಿಲ್ಲರ್ ಅವರು ಯಾವುದೇ ಕಾರಣಕ್ಕೂ ಕೂಡ ಏನನ್ನು ಕೂಡ ಮಾತನಾಡಿಲ್ಲ. ವೀಕ್ಷಕರೇ, ಸದ್ಯ ಈಗ ಸೂರ್ಯಕುಮಾರ್ ಅವರು ಹಿಡಿದಿರುವ ಕ್ಯಾಚ್ ಬಗ್ಗೆ ನೀವೇನಾದರೂ ಹೇಳಬೇಕು ಅಂತಿದ್ದರೆ ತಪ್ಪದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರನ ನೀವೇನೋ ತಿಳಿದುಕೊಳ್ಳಬೇಕು ಅಂತ ಇದ್ದರೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.